Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ವರ್ಕ್ ಮಾಡಿ ಅದನ್ನು ತೋರಿಸ್ತಿದ್ದೀನಿ. ಮತ್ತು ಇನ್ನೊಂದು ಎರಡು ಬ್ಲೌಸ್ನ ನಾನು ವರ್ಕ್ ಮಾಡಿದ್ದೀನಿ, ಆದರೆ ಸ್ಟಿಚ್ ಮಾಡಿಲ್ಲ. ನಾಳೆನೇ ಅರ್ಜೆಂಟ್ ಕೊಡಬೇಕು, ನಾಳೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗುತ್ತೋ ಆಗಲ್ವೋ ಅಂತ ಇವಾಗಲೇ ನಾನು ಸ್ಟಿಚ್ ಮಾಡೋದಕ್ಕೆ ಮೊದಲೇ ವೀಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪೂರ್ತಿ ವೀಡಿಯೋನ ನೋಡಿ. ವೀಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಬ್ಲೌಸ್ ಡಿಸೈನ್ಸ್ ಇಷ್ಟ ಆಗಿದರೆ ನೀವು ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ನೋಡಿ, ಈ ಬ್ಲೌಸ್ನ ನಾನು ಸ್ಟಿಚ್ ಮಾಡಿದ್ದೀನಿ. ಇವಾಗೆಲ್ಲ ಜಾಸ್ತಿ ವೈಟ್ ಬ್ಲೌಸ್ಗಳನ್ನೇ ಸ್ಟಿಚ್ ಮಾಡಿಸ್ಕೊತಿದ್ದಾರೆ. ಈ ರೀತಿ ಎಲ್ಲ ಕಲರ್ನು ಹಾಕಿ ಅವ್ರು ಯಾವ್ಯಾವ ರೀತಿ ಹೇಳ್ತಾರೋ ಆ ಕಲರ್ಸ್ನ ಹಾಕಿ ವರ್ಕ್ ಮಾಡಿಕೊಡ್ತಿದ್ದೀನಿ. ಇದು ನಾನು ಸ್ಟಿಚ್ ಮಾಡ್ತಿರುವಂಥ ಹನ್ನೊಂದನೇ ಬ್ಲೌಸು ಹನ್ನೆರಡನೇ ಬ್ಲೌಸು ಇರಬೇಕಿದು ವರ್ಕ್ ಮಾಡಿ ಸ್ಟಿಚ್ ಮಾಡ್ತಿರುವಂಥ ಬ್ಲೌಸು. ಅಷ್ಟು ಬ್ಲೌಸ್ನ ವೈಟ್ ಬ್ಲೌಸ್ಗಳನ್ನೇ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಇನ್ನೂ ಒಂದು ನಾಲ್ಕೈದು ಆರ್ಡ್ರ್ ಇದೆ, ಅದನ್ನು ಕೂಡ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ಬೇಕು. ಜಾಸ್ತಿ ವೈಟ್ ಬ್ಲೌಸ್ಗಳನ್ನೇ ಜಾಸ್ತಿ ಸ್ಟಿಚಿಂಗ್ ಮಾಡಿಸ್ಕೋತಿದ್ದಾರೆ. ನೋಡಿ, ಈ ರೀತಿ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲ ಸೀರೆಗೂ ಆಗುತ್ತೆ ಅಂತ ಇವಾಗೆಲ್ಲ ಜಾಸ್ತಿ ಇದೇ ರೀತಿ ಸ್ಟಿಚ್ ಮಾಡಿಸ್ಕೋತಿದ್ದಾರೆ. ನೋಡಿ, ಈ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಕೊಡಬೇಕು ಇವಾಗ, ಅದಕ್ಕೋಸ್ಕರ ಇದನ್ನು ವಿಡಿಯೋ ಮಾಡ್ತಿದ್ನಲ್ಲ ಹಾಗೇ ಇದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಒಂದೇ ಸಲ ಆಗುತ್ತೆ ಅಂತ. ಮತ್ತು ಇನ್ನೊಂದು, ಇವಾಗ ಇದನ್ನು ಬೆಳಗ್ಗೆನೇ ಕೊಡಬೇಕಾಗಿರೋದ್ರಿಂದ ನಾನು ಸ್ಟಿಚಿಂಗ್ ಆದಮೇಲೆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗುತ್ತೋ ಇಲ್ವೋ ಅಂತ. ನೋಡಿ, ಈ ಬ್ಲೌಸಿಗೆಲ್ಲ ನಾನು ಬ್ಲೌಸ್ ಪೀಸ್ನ ತಂದಿನೇ ವರ್ಕ್ ಮಾಡಿದ್ದೀನಿ. ವೈಟ್ ಬ್ಲೌಸ್ ಪೀಸ್ನೆಲ್ಲ ನಾನೇ ತಂದು ವರ್ಕ್ ಮಾಡಿದ್ದೀನಿ. ಸ್ಟಿಚ್ಚಿಂಗು ಮತ್ತು ವರ್ಕೆಲ್ಲ ನಾನೇ ಮಾಡಿದ್ದೀನಿ. ಈ ಬ್ಲೌಸ್ಗೆಲ್ಲ ನಾನು ಈ ಇಲ್ಲಿ ತೋರಿಸ್ತಿರುವಂಥ ಬ್ಲೌಸ್ಗೆಲ್ಲ ಸಾವಿರದ ಆರುನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಸ್ಟಿಚ್ಚಿಂಗು ವರ್ಕೆಲ್ಲ ಸೇರಿಸಿ, ಸ್ಟಿಚ್ಚಿಂಗು ವರ್ಕು ಮತ್ತು ಈ ಬ್ಲೌಸ್ ಪೀಸನ್ನು ಸೇರಿಸಿ ಸಾವಿರದ ಆರುನೂರು ರೂಪಾಯಿ ಅಮೌಂಟ್ನ ತಗೋತೀನಿ ನಾನು. ಯಾರೆಲ್ಲ ಟೈಲರ್ಸ್ ನೋಡ್ತಿದ್ದೀರಾ, ನೋ ನೋಡ್ತಿದ್ರೆ ನೀವು ಕೂಡ ಕಮೆಂಟ್ ಮಾಡಿ ನನಗೆ, ನಿಮ್ಮ ಕಡೆ ಎಲ್ಲ ಎಷ್ಟೆಷ್ಟು ತಗೋತೀರಾ ಅಂತ, ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅಂತ. ನಾನು ಈ ಈ ಬ್ಲೌಸ್ಗೆ ತಗೊಳ್ಳುವಂಥದ್ದು ಸಾವಿರದ ಆರುನೂರು ರೂಪಾಯಿ ತಗೋತೀನಿ. ವರ್ಕ್ ಮಾಡಿ ಸ್ಟಿಚ್ ಮಾಡಿ ಮತ್ತು ಬ್ಲೌಸ್ ಪೀಸ್ನ ನಾನೇ ತಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಎಲ್ಲ ಸೀರೆಗೂ ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ನೋಡಿ, ಇದನ್ನು ಥ್ರೆಡ್ ಪೈಪಿಂಗ್ ಮಾಡಿದ್ದೀನಿ, ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ, ಥ್ರೆಡ್ ಪೈಪಿಂಗ್ನ ಮಾಡಿದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಥ್ರೆಡ್ ಪೈಪಿಂಗ್ನ ಮಾಡಿದ್ದೀನಿ. ಇದು ನಾರ್ಮಲ್ ಬ್ಲೌಸೇ ಸ್ಟಿಚ್ ಮಾಡಿದ್ದೀನಿ, ಇದಕ್ಕೆ ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ. ಈ ರೀತಿ ಡೋರಿನ ಮಾಡಿದ್ದೀನಿ. ಇದು ನೋಡಿ, ಇದು ಸೀರೆ ಬ್ಲೌಸು. ಇದಕ್ಕೂ ಕೂಡ ಅಷ್ಟೇ ನಾನು ಸಾವಿರದ ಆರುನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಇದಕ್ಕೆ ಸೀರೆ ಫಾಲೆಲ್ಲ ಹಾಕಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಸಾವಿರದ ಆರುನೂರು ರೂಪಾಯಿ ಅಮೌಂಟ್ ತೊಗೋತೀನಿ. ನೋಡಿ, ಈ ರೀತಿ ವರ್ಕ್ ಮಾಡಿದ್ದೀನಿ. ಸ್ಲೀವ್ಸಿಗೂ ಕೂಡ ಫುಲ್ ಸ್ಲೀವ್ಸ್ ವರ್ಕ್ ಮಾಡಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ಈ ಡಿಸೈನ್ಸ್ ಎಲ್ಲ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ.
ನೋಡಿ, ಇದಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದನ್ನು ಇವಾಗ ನಾನು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿದ್ಮೇಲೆ ತೋರ್ಸೋದಕ್ಕಾಗಲ್ವೇನೋ ಅಂದ್ಕೊಂಡು ವಿಡಿಯೋ ಮಾಡ್ತೀನಿ. ಸ್ಟಿಚ್ ಮಾಡಿದ್ಮೇಲೆ ಸಾಧ್ಯ ಆದರೆ ನಾನು ತೋರಿಸ್ತೀನಿ, ಆಗಲಿಲ್ಲ ಅಂದರೆ ನೋಡ್ಕೊಳ್ಳಿ ಇವಾಗಲೇ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಎಷ್ಟೋ ಜನ ಮದುವೆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕು ಅಂದ್ಕೊಂಡಿರ್ತೀರ, ಹಾಗೆ ಈ ರೀತಿ ಸೀರೆಗಳೆಲ್ಲ ಇದೆ ಆದರೆ ಬ್ಲೌಸ್ ಎಲ್ಲ ಹಾಳಾಗ್ಬಿಟ್ಟಿದೆ ಅಂತ ಅಂದ್ಕೊಂಡಿರ್ತೀರ, ಅಂಥವ್ರಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಎಷ್ಟೋ ಸೀರೆಗಳನ್ನ ನಾವು ಮದುವೆಲಿ ಸ್ಟಿಚ್ ಮಾಡಿಸ್ಕೊಂಡಿರುವಂಥ ಸೀರೆಗಳೆಲ್ಲ ತುಂಬ ಚೆನ್ನಾಗಿರುತ್ತೆ, ಆದರೆ ಬ್ಲೌಸೇ ಹಾಳಾಗ್ಬಿಟ್ಟಿರುತ್ತೆ. ಆವಾಗ ನಾವು ಈ ರೀತಿ ಒಂದು ವೈಟ್ ಬ್ಲೌಸ್ ಪೀಸ್ನ ತಗೊಂಡ್ರೆ ನೋಡಿ ಎಷ್ಟೊಂದು ಕಲರ್ನ ಹಾಕಿದ್ದೀನಿ. ಅವ್ರು ಹೇಳಿದರು ಈ ಕಲರೆಲ್ಲ ಹಾಕ್ಕೊಡಿ ಅಂತ. ಡಿಸೈನ್ ಮಾತ್ರ ಅವ್ರೇನು ಚಾಯ್ಸ್ ಮಾಡಿರಲಿಲ್ಲ, ನಾನೇ ಚಾಯ್ಸ್ ಮಾಡಿದ್ದೀನಿ ಡಿಸೈನ್ನ. ನೋಡಿ ಕಲರ್ಸ್ ಎಲ್ಲ ಹಾಕಿರೋದ್ರಿಂದ ಎಲ್ಲ ಸೀರೆಗೂ ಯೂಸ್ ಮಾಡ್ಬೋದು ಈ ಬ್ಲೌಸ್ನ. ರೇಷ್ಮೆ ಸೀರೆಗಳೆಲ್ಲ ಇರುತ್ತೆ, ಅಮ್ಮಂದು, ಅಕ್ಕಂದು, ನಮ್ಮದು ರೇಷ್ಮೆ ಸೀರೆಗಳೆಲ್ಲ ಇರುತ್ತೆ, ಆದರೆ ಬ್ಲೌಸ್ಗಳು ಹಾಳಾಗ್ಬಿಟ್ಟಿರುತ್ತೆ. ಮದುವೆ ಸೀರೆಗಳಿಗೆಲ್ಲ ಬ್ಲೌಸ್ಗಳು ಹಾಳಾಗ್ಬಿಟ್ಟಿರುತ್ತೆ. ಆವಾಗ ಈ ರೀತಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬ ಸೀರೆಗೆ ಯೂಸ್ ಮಾಡ್ಬೋದು ನಾವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗ್ರ್ಯಾಂಡಾಗಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಸ್ಕೊಂಡ್ರೆ ಎಲ್ಲ ಸೀರೆಗೂ ಕೂಡ ಆಗುತ್ತೆ. ನೋಡಿ ನೆಕ್ನ ಯಾವ ರೀತಿ ಮಾಡಿದ್ದೀನಿ, ಕಟ್ ವರ್ಕು ನೋಡಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇತ್ತೀಚೆಗೆ ಮಾಡ್ತಿರುವಂಥ ಡಿಸೈನ್ಸ್ ಎಲ್ಲ ನಾನೇ ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ವರ್ಕ್ ಮಾಡಿ ವರ್ಕ್ ಮಾಡಿ ಸ್ಟಿಚ್ ಮಾಡ್ತಿದ್ದೀನಿ. ಯಾವುದೇ ಕಸ್ಟಮರು ನಿಮಗೆ ರೆಗ್ಯುಲರಾಗಿ ಸ್ಟಿಚ್ ಮಾಡೋದ್ರಿಂದ ನಿಮಗೆ ಗೊತ್ತಿರುತ್ತೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಆ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ. ನಾವೇನು ಡಿಸೈನ್ ಎಲ್ಲ ಏನು ಚಾಯ್ಸ್ ಮಾಡಲ್ಲ, ನಿಮ್ಮಿಷ್ಟ. ಇಷ್ಟು ಅಮೌಂಟಲ್ಲಿ ಮಾಡಿಕೊಡಿ ಅಂತ ಹೇಳ್ತಾರೆ, ಅಷ್ಟು ಅಮೌಂಟಲ್ಲಿ ನಾನು ಯಾವ ಯಾವ ರೀತಿ ಹೇಳ್ತಾರೋ ಆ ರೀತಿ ಅಷ್ಟು ಅಮೌಂಟಿಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ. ಇದು ನೋಡಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ನೋಡಿ ಇದೊಂದು, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸ್ಲೀವ್ಸಿಗೆ ಗ್ರ್ಯಾಂಡು ಬಂದಿದೆ, ಗ್ರ್ಯಾಂಡಾಗಿದೆ. ಇದು ಸ್ವಲ್ಪ ಕಲರ್ ಕಾಂಬಿನೇಷನ್ನು ವ್ಯತ್ಯಾಸ ಅಷ್ಟು ಕಾಣಿಸ್ತಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಡಲ್ಲಾಗಿ ಕಾಣ್ತಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ರೆ ಈ ಡಿಸೈನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಬೋಟ್ ನೆಕ್ ಮಾಡಿದ್ದೀನಿ, ಸ್ಲೀವ್ಸಿಗೆ ಈ ರೀತಿ ಮಾಡಿದ್ದೀನಿ ನೋಡಿ. ಇದು ಕೆಳಗಡೆ ಬರುತ್ತೆ, ಇದು ಮೇಲ್ಗಡೆ ಬರುತ್ತೆ. ಈ ರೀತಿ ಇದು ಕೆಳಗಡೆ ಬರುತ್ತೆ, ಇದು ಮೇಲ್ಗಡೆ ಬರುತ್ತೆ, ಈ ರೀತಿ ಬರುತ್ತೆ ಸ್ಲೀವ್ಸು. ಈ ಡಿಸೈನ್ಸ್ ಎಲ್ಲ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನಾನು ಆವಾಗಲೇ ಹೇಳ್ದಾಗೆ ನಾನು ಈ ಬ್ಲೌಸಿಗೆಲ್ಲ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡೋದಕ್ಕೆ ಈ ಬ್ಲೌಸ್ಗೆಲ್ಲ ನಾನು ಸಾವಿರದ ಆರುನೂರು ರೂಪಾಯಿ ಅಮೌಂಟ್ನ ತೊಗೋತೀನಿ. ಎಲ್ಲ ಬ್ಲೌಸ್ಗೂ ಕೂಡ ಅಷ್ಟೇ ಸಾವಿರದ ಆರುನೂರು ರೂಪಾಯಿ ಬ್ಲೌಸ್ ಪೀಸ್ನ ನಾನೇ ತಂದು, ವೈಟ್ ಬ್ಲೌಸ್ ಪೀಸ್ನ ನಾನೇ ತಂದು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಸಾವಿರದ ಆರುನೂರು ರೂಪಾಯಿ ತಗೊಂಡು ತಗೊಂಡಿದ್ದೀನಿ. ಟೈಲರ್ಸ್ ಯಾರು ನೋಡ್ತಿದ್ರೆ ನಿಮ್ಮ ಕಡೆ ಎಲ್ಲ ಎಷ್ಟಿರುತ್ತೆ, ನಾನು ತೊಗೊಂಡಿರೋದು ಕಡಿಮೆನಾ ಜಾಸ್ತಿನಾ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಆದಷ್ಟು ಲೈಕು ಶೇರು ಮಾಡಿ. ಈಗ ಎಷ್ಟೋ ಜನಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿಸ್ಕೋಬೇಕು ಅಂತಿರುತ್ತೆ, ಆದರೆ ಡಿಸೈನ್ಸು ಚಾಯ್ಸ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಆಗಿರಬೇಕಾದ್ರೆ ಈ ಥರದ್ದೆಲ್ಲ ವೀಡಿಯೋಸ್ನ ಸರ್ಚ್ ಮಾಡ್ತಿರ್ತೀರ, ನಿಮಗೂ ಕೂಡ ಈ ಡಿಸೈನ್ಸ್ ಎಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಅದನ್ನೆಲ್ಲ ಸ್ಟಿಚ್ ಮಾಡಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಸಿ ಹಾಕೊಂಡ್ಮೇಲೇ ತುಂಬ ಚೆನ್ನಾಗಿ ಕಾಣಿಸೋದು. ಆವಾಗ ಇಷ್ಟ ಆಗುತ್ತೆ ವರ್ಕ್ ಮಾಡಿ ಸ್ಟಿಚ್ ಮಾಡಿಸಿದ ಮೇಲೇ. ನೋಡಿದಾಗ ಅಷ್ಟು ಏನು ಅನಿಸಲ್ಲ, ಆದರೆ ವೈಟ್ ಬ್ಲೌಸ್ಗಳಂತೂ ತುಂಬ ಜನ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಇನ್ನೊಂದು ಮೂರು ನಾಲ್ಕಿದೆ, ಅದನ್ನು ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ. ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಒಂದೇ ಒಂದು ಲೈಕ್ ಕೊಟ್ಟು ವೀಡಿಯೋನ ನೋಡಿ.